ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಜನ ಬಂದು Bengaluru Bulls ತಂಡಕ್ಕೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಪ್ಲೇ ಆಫ್ಗೆ ಹೋಗಲು ದೊಡ್ಡ ಸಂಕಷ್ಟ ಅಂತ ಹೇಳಬೇಕು. ಇಲ್ಲಿಂದ Bengaluru Bulls ಅವರು ಗೇರ್ನ ಶಿಫ್ಟ್ ಮಾಡಬೇಕು ಅಂತ ಹೇಳ್ತೀನಿ ಗುರು. ನಮ್ಮ Bengaluru Bulls ಅವರು ತೀರಾ ಮಟ್ಟ ಕೆಳಕ್ಕೆ ಹೋಗಿದ್ದಾರೆ ಪಾಯಿಂಟ್ಸ್ ಟೇಬಲ್ ಅಂತ ಹೇಳಬೇಕು. ನಮ್ಮ Bengaluru Bulls ಅವರು ಎಷ್ಟನೇ ಸ್ಥಾನದಲ್ಲಿದ್ದಾರೆ ಮತ್ತು ಪ್ಲೇ ಆಫ್ಗೆ ಹೋಗೋ ಹಾದಿ ಸುಲಭ ಇದೆಯೋ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ Bengaluru Bulls ಅವರು ಮೂರನೇ ಸ್ಥಾನದಲ್ಲಿ ಮತ್ತೆ ಕೆಳಗೆ ಇಳಿದಾರೆ ಅಂತ ಹೇಳಬೇಕು. ಎರಡು ಮ್ಯಾಚ್ ಸೋತ ನಂತರ ಇವರು ಪುಣೇರಿ ಪಂಡ ಸೋತ ನಂತರ ಎಂಟನೇ ಸ್ಥಾನಕ್ಕೆ ಬಂದ್ರು ಅಂತ ಹೇಳಬೇಕು. ಏಳು ಮ್ಯಾಚ್ ಆಡಿ ಹದಿನಾಲ್ಕನೇ ಹದಿನಾಲ್ಕು ಪಾಯಿಂಟ್ಸ್ನ ಗಳಿಸ್ಕೊಂಡಿದ್ದಾರೆ ಅಂತ ಹೇಳಬೇಕು. ಏಳು ಮ್ಯಾಚ್ ಐದು ಪಂದ್ಯ ಸೋತಿದ್ದಾರೆ, ಬರೀ ಎರಡೇ ಪಂದ್ಯ ಗೆದ್ದಿರೋದು ಅಂತ ಹೇಳ್ಬೇಕು ನಮ್ಮ ಬೆಂಗಳೂರು ಬುಲ್ಸರು. ಮತ್ತು ಪುಣೇರಿ ಪಂಟರ್ ಐದನೇ ಸ್ಥಾನದಲ್ಲಿದ್ದಾರೆ, ಬೆಂಗಳೂರು ವಾರಿಯರ್ಸ್ ಎರಡನೇ ಸ್ಥಾನದಲ್ಲಿದ್ದಾರೆ, ಜೈಪುರ್ ಅವರು ಮೂರನೇ ಸ್ಥಾನದಲ್ಲಿದ್ದಾರೆ, ಹರಿಯಾಣ ಅವರು ನಾಲ್ಕನೇ ಸ್ಥಾನದಲ್ಲಿದ್ದಾರೆ ಅಂತ ಹೇಳಬೇಕು. ಮತ್ತು ಗುಜರಾತ್ ಅವರು ಐದನೇ ಸ್ಥಾನ, you Mumba ಆರು, ಯು ಪಿ ಯೋಧ ಏಳು, Bengaluru Bulls ಎಂಟು, ಪಟ್ನಾ ಪೈರೇಟ್ಸ್ ಒಂಬತ್ತು, ದಬಾಂಗ್ ದೆಹಲಿ ಹತ್ತು, ತಮಿಳ್ ತಮಿಳ್ ತಲವಾಸ್ ಹನ್ನೊಂದು, ತೆಲುಗು ಟೈಟನ್ಸ್ ಹನ್ನೆರಡು ಅಂತ ಹೇಳಬೇಕು. ಈ ಟೀಮ್ಗೆ ಯಾರೇ ಹೋದ್ರು ಯಾರೇ ಬಂದರು ಹತ್ತು ಸ್ಥಾನ ಬಿಟ್ಟು ಮೇಲೆ ಕೇಳಿದಿಲ್ಲ ಅಂತ ತೆಲುಗು ಟೈಟನ್ಸ್ ಅವರು. ಪವನ್ ಶರಾವತ್ ಅವರು ಹೋದ್ರು ನಮ್ಮ ಟೀಮ್ ಇರೋದೇ ಹಿಂಗೆ ಗುರು, ಲಾಸ್ಟಲ್ಲೇ ಇರ್ತೀವಿ ಅನ್ನೋ ರೀತಿಯಲ್ಲಿ ಇದ್ದಾರೆ ಅಂತ ಹೇಳ್ಬೇಕು. ಈ ವರ್ಷ ಕೂಡ ಒಂದು ಗೆಲುವನ್ನು ಕಂಡಿಲ್ಲ ಇನ್ನೂ ಕೂಡ ಅಂತ ಹೇಳಬೇಕು. ಇನ್ನೂ ಕೂಡ ನಮ್ಮ Bengaluru Bulls ಪ್ಲೇ ಆಫ್ಗೆ ಹೋಗಬೇಕು ಅಂತಾರೆ. ಇನ್ನು ಮುಂದೆ ಬರೋ ಮ್ಯಾಚ್ಗಳಲ್ಲಿ ಎಲ್ಲ ಮ್ಯಾಚು ಗೆದ್ಕೊಂಡು ಬರ್ತಾ ಇರಬೇಕು ಅಂತ ಹೇಳಬೇಕು. ಇನ್ನು Bengaluru Bulls ಒಂದು ಹತ್ತು ಮ್ಯಾಚ್ ಎಲ್ಲ ಗೆದ್ದರೆ ಅಂತ ಚೆಂದಾಗಿರುತ್ತೆ ಅಂತ ಹೇಳ್ತೀನಿ ಗುರು. ಹತ್ತು ಮ್ಯಾಚ್ ಗೆಲ್ತು ಅಂತಾರೆ, ಹನ್ನೆರಡು ಮ್ಯಾಚ್ ಗೆದ್ದಂಗೆ ಆಗುತ್ತೆ ಟೋಟಲ್ ಆಗಿ. ಆಗ ಸ್ವಲ್ಪ ಪಾಯಿಂಟ್ಸ್ ಟೇಬಲಲ್ಲಿ ಏರೋ ಪೇರು ಮೈನಸ್ ಗಿನಸ್ ನೋಡ್ಕೊಂಡು ಹೋಗೋ ಸಾಧ್ಯತೆ ಹೆಚ್ಚಾಗಿರುತ್ತೆ. ಒಂದು ಚೆನ್ನಾಗಿ ಗೆಲ್ಲಿ ನಮ್ಮ Bengaluru Bulls ಅಂತ ಹೇಳ್ತೀನಿ ಗುರು. ನೀವು ಕಳಿಸಿ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದು. ನಮಸ್ಕಾರ, ಜೈ ಬೆಂಗಳೂರು.